ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಕೊಟ್ಟು ನೀವು ಆಸ್ತಿ ಏನಾದರೂ ತೊಗೊಂಡ್ರೆ, ಅಂದರೆ ಸೈಟು, ಮನೆ, ಜಮೀನು ಅಂತ ಏನಾದರೂ ತೊಗೊಂಡ್ರೆ, ಅದನ್ನು ರಿಜಿಸ್ಟ್ರ್ ಆಫೀಸ್ಗಲ್ಲಿ ಹೋಗಿ ರಿಜಿಸ್ಟ್ರ್ ಮಾಡಿಸ್ಕೊಳ್ಳೋಕ್ಕಂತ ಹೋದರೆ ಅಲ್ಲಿ ನೋಡ್ರೆ ರಿಜಿಸ್ಟ್ರೇ ಆಗ್ತಾಯಿಲ್ಲ. ಯಾಕಪ್ಪ ಅಂತ ಜನ ಬೇಜಾರು ಮಾಡ್ಕೊತಾ ಇದ್ದಾರೆ. ಅಷ್ಟೇ ಅಲ್ಲ, ಜನವರಿ 1ರಿಂದ ರಿಜಿಸ್ಟ್ರೇಷನ್ ಫೀಸೆಲ್ಲನೂ ಕೂಡ ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದೆ ಅಂತೇಳಿ ಇನ್ನೊಂದು ಕಡೆ ಬೇಜಾರು ಮಾಡ್ಕೊತಾ ಇದ್ದಾರೆ. ರಾಜ್ಯದಲ್ಲಿ 250ಕ್ಕೂ ಹೆಚ್ಚು ರಿಜಿಸ್ಟ್ರೇಷನ್ ಆಫೀಸ್ಗಳಲ್ಲಿ ರಿಜಿಸ್ಟ್ರು ಆಗ್ತಾ ಇಲ್ಲ. ಅದು ಅಂದರೆ ಸರ್ಕಾರದ ಒಂದು ಖಜಾನೆಗೆ ಮಾತ್ರ ನಾವು ಕಟ್ಟುವಂಥ ದುಡ್ಡೆಲ್ಲ ಸೇರ್ತಾ ಇದೆ, ಆದರೆ ನಮ್ಮ ಆಸ್ತಿ ಮಾತ್ರ ನಮ್ಮ ಹೆಸರಿಗೆ ಯಾಕೆ ಆಗ್ತಾ ಇಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊತಾ ಇದ್ದಾರೆ. ಯಾಕೆ ನೀವು ತೊಗೊಂಡಂಥ ಆಸ್ತಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಅಂತಂದರೆ, ನೀವು ಆಸ್ತಿನ ತೊಗೊತಾ ಇರ್ಬೋದು ಅಥವಾ ಕೊಡ್ತಾ ಇರ್ಬೋದು, ಇಬ್ಬರಲ್ಲಿ ಎರಡು ಕುಟುಂಬದಲ್ಲಿ ಯಾರ್ದಾದ್ರೂ ಸರಿಯೇ ಅವ್ರದ್ದೆಲ್ಲರದು ಕೂಡ Aadhar card ಅಂತ ಏನಿದೆ ಅದು ಅಪ್ಡೇಟ್ ಆಗಿದೆಯಾ ಅಂತ ಒಂದ್ಸರಿ ನೀವು ರಿಜಿಸ್ಟ್ರೇಷನ್ ಆಫೀಸ್ಗಲ್ಲಾದರೂ ಸರಿ ಅಥವಾ ಆನ್ಲೈನಲ್ಲಾದರೂ ಸರಿ ನೀವು ಅಮೌಂಟ್ನ ಕಟ್ಟಿ ಒಂದು ಸ್ಲ್ಯಾಟ್ ಅಥವಾ ಟೈಮ್ ಏನು ತೊಗೊತೀರಾ ಅದನ್ನು ತಗೊಳ್ಳೋದಕ್ಕೂ ಮುಂಚೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ Aadhar card ಅಪ್ಡೇಟ್ ಆಗಿದೆಯಾ ಅಂತ. ಯಾಕೆ ಅಂದರೆ ಒಂದು ಆಧಾರ್ ಕಾರ್ಡ್ಗೆ 10 ವರ್ಷ ಅಷ್ಟೇ ಟೈಮ್ ಇರೋದು. 10 ವರ್ಷ ಆದ ನಂತರ ಅಪ್ಡೇಟ್ ಮಾಡಿಸ್ಕೋಬೇಕು ಆಧಾರ್ ಕಾರ್ಡ್ನ. ಯಾಕೆ ಅನ್ನೋದಾದರೆ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಬಯೋಮೆಟ್ರಿಕ್ ಡೇಟಾ, ವಿಳಾಸ, ಇಮೇಲು, ಪಿನ್ ಕೋಡು ಹಾಗೆ ಬೇರೆ ಏನಾದರೂ ಬದಲಾವಣೆ ಆಗಿದ್ದರೆ ಆ ಅಪ್ಡೇಟ್ ಮಾಡಿದಾಗ ಅದು ಬದಲಾವಣೆ ಆಗುತ್ತೆ. ಈ ರೀತಿಯಾಗಿ ಅಪ್ಡೇಟ್ ಮಾಡಿದಂಥ Aadhar card ಇದ್ದಾಗ ಮಾತ್ರ ನಿಮ್ಮ ಆಸ್ತಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗುತ್ತೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ಒಂದು ಮೆಸೇಜ್ನ ಶೇರ್ ಮಾಡಿ. ಹಾಗೆ ಇನ್ನೊಂದು ಮೆಸೇಜ್ ಏನಪ್ಪ ಅಂದರೆ, ನೀವೇನಾದರೂ ಆಸ್ತಿನ ತೊಗೊಂಡಿರ್ತೀರ, ಬಟ್ ನಿಮಗೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಗೊತ್ತಿರಲ್ಲ. ಇಂಥ ಟೈಮಲ್ಲಿ ನೀವು ರಿಜಿಸ್ಟರ್ ಆಫೀಸ್ಗೆ ಹೋದಾಗ ನಿಮ್ಮ ಆಸ್ತಿ ರಿಜಿಸ್ಟರ್ ಆಗುತ್ತೆ. ಯಾಕಂದರೆ ನಿಮ್ಮ Aadhar card ಅಪ್ಡೇಟ್ ಆಗಿಲ್ಲ ಅಂದ್ರೂ ಕೂಡ ರಿಜಿಸ್ಟರ್ ಆಗುತ್ತೆ. ಯಾಕೆಂದರೆ ಇಷ್ಟೋ ತನಕ ಹೇಳಿದ್ದೀನಿ Aadhar card ಅಪ್ಡೇಟ್ ಆಗಿಲ್ಲ ಅಂದರೆ ರಿಜಿಸ್ಟರ್ ಆಗಲ್ಲ ಅಂತ. ಬಟ್ ಇವಾಗ ಹೇಳ್ತಾ ಇದ್ದೀನಿ ನಿಮ್ಮಂಥವ್ರಿಗೆ ರಿಜಿಸ್ಟರ್ ಆಗುತ್ತೆ ಅಂತ. ಹೆಂಗೆ ಅನ್ನೋದಾದರೆ, ನೀವು ರಿಜಿಸ್ಟರ್ ಆಫೀಸ್ಗೆ ಹೋದಾಗ ನೀವು Aadhar card ನಂಬರ್ ಕೊಡೋ ಬದಲು ನಿಮ್ಮದು passport ಏನಿರುತ್ತೆ ಅದನ್ನು ಕೊಡಿ, ಇಲ್ಲ ಅಂತಂದರೆ ನಿಮ್ಮದು PAN card ಇರುತ್ತಲ್ಲ ಅದನ್ನು ಕೊಡಿ. ಅದೆರಡನ್ನೂ ಕೊಟ್ಟಾಗ ನಿಮ್ಮ ಆಸ್ತಿ ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ಈ ಮೆಸೇಜು ತುಂಬ ಜನ ಗೊತ್ತಿಲ್ಲದೆ ಇರೋದ್ರಿಂದಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ತುಂಬಾ ಬೇಜಾರು ಮಾಡಿಕೊಂಡು ಹಿಂದಿರುಗ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಮೆಸೇಜ್ನ ಎಲ್ರಿಗೂ ಶೇರ್ ಮಾಡಿ, ನೀವು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.